ಕೈ ಎಂತ ಹಂಗೆ ನಡುಕ್ತಾವ ನೀನು?
ಕೈ ಎಣ್ಣೆ ಹೊಡೆದೀನಿ ಅದಕ್ಕೆ.
ಹಲೋ, ಎಲ್ಲಿ?
ಧೂಳ ಬಿಡೆ ಫುಲ್ ಫೋಟೋದಿ. ಪೆಟ್ರೋಲೇ ನೋಡಿಲ್ಲ.
ಹಾಂ ಹಾಂ, ಬಂದೆ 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 ಬಂದೆ.
ನೀನೇನೇ ಅಂದರು ನೀ ನನ್ನ ಕೊಂದರು.
ಒಂದ್ಸರಿ ಹುಚ್ಚೆ ಬರ್ತವೆ ನೀವು.
ಅದು ಮರ್ದು ಬಿಡ್ಕತ್ತ.
ಇಲ್ಲೊಂದು ಕೊನೆ ಬಿದ್ದೈತೆ ನೋಡ್ರಿ, ಮೇಲೆ ಏನೋ ಆಗಿ.
ನೀನೇನೇ ಅಂದರು ನೀ ನನ್ನ ಕೊಂದರು, ಜೀವ ಹೋದರು. ಒಂದು ಸ್ಪೀಡು ನಿಂತ್ಕೊಂಡೇನು ಕಣಲ್ಲಿ, 160ರ ತನಕ ಹೋಗುತ್ತಾ? ಒಯ್, ಪೆಟ್ರೋಲ್ ಖಾಲಿನಾ?
ಈಗ ಅವ್ರು ಬಿಡೋದಿಲ್ಲ ಬ್ಯಾಣಕ್ಕೆ, ಇದಕ್ಕೆ ಮೇಯಕ್ಕೆ, ದನ ಮೇಯಕ್ಕೆ.
ಏಯ್, ನೀನು ಯಾವನೇ ನೀನು? ಅದ್ ನೀ ಯಾವನ್ ಕೇಳಕ್ಕೆ?
ಇಲ್ಲೊಂದು ಒಳ್ಳೆ ಒಂದು ಬೆಂಕಿ ಕಡ್ಡಿ ಕೆರೆದ್ರೆ ಮಾತ್ರ.
ಆತ್ ಆತ್. ಟಿಪ್ಪರು ಟಾಟಾ ಗಾಡಿ ಹೆಸರು. ನಮ್ಮ ರೋಡು ನಮ್ಮ ಎಮ್ಮೆ ನೋಡ್ರಿ.
ಕ್ಯಾಮ್ರಾ ಹಾಕಿ ಬಿಡ್ಬೇಕಲ್ರಿ, ಎಲ್ಲಿ ಹೋಗೋದು ನೋಡ್ಕೊ ಬರ್ಬೇಕು ನಾಯಿ.
ಫಾರ್ಚುನರ್, ವಾವ್. ಒಂದಿನ ಪಕ್ಕ ಇಂಡಿಕೇಟರ್ ಹಾಕ್ತೀನಿ, ಇಂಡಿಕೇಟರ್ ಗೊತ್ತಾಗೋದು ಬೇಡ.
ನೀನು ಮಗಾನೇ ಅಲ್ಲ ನೀನು.
ಏ, ಇದು ಇಂಡಿಕೇಟರ್ the switch. ಹಾಂ, ಇದು ಯಾವಾಗ ಎಲ್ಲ ಎದುರುಗಡೆಯಿಂದನೇ ಬರ್ತಾರಲ್ಲ ಇವ್ರ ಮನೆ ಕಾಯೋಗ. ಇದು ಹೋಗೋ ರೋಡು, ಅದು ಬರೋ ರೋಡು.
ನೋಡ, ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
19, 20, 21, 22, 23, 24, 25, 26, 27, 28, 29, 30.
ಕೆಲ್ಸಿದ್ರೆ ಕೈನಾರೆ ಆದಿ ಲೋಕ ಬದಿರ ಬೆಂಟೆಯ.
ಸೌಂಡು ಸೌಂಡು ಹಾಕ್ತಾರೆ. ಇಂಡಿಕೇಟರ್ ಹಾಕು. ಓ, ಹಲ್ಕಿ ಸಿಟಿಯಲ್ಲೋ. ಐಶ್ವರ್ಯ ಜ್ಯುವೆಲರಿ ಕೆಳಗೆ, ಜ್ಯುವೆಲರಿ ಕೆಳಗೆ.
ಇಟ್ಟ ಕಾಲು ಕುತ್ಕೊಳ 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 ಕುತ್ಕೋಬೇಕು ಹಂಗೆ.
ಇದ್ರೆ ಅವ್ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ
ಕುತ್ಕೋಬೇಕು ಸುಮ್ಮನೆ ಎದ್ರ ಮಗನೇ.
ನೀನು ಇದಿ ನೋಡಲ್ಲಿ ಎಷ್ಟು ರಾಜಾರೋಷ ಮಾತಾಡ್ತವ್ರೆ.
ಅವ್ವ, ಈಗ ಆಫ್ ಆದರೆ ಹೇಳಲಿಲ್ಲ,
ಈಗ ಆಯ್ತು ಸಾಕ್ ಬಿಟ್ಬಿಡ್ರಿ.
ಆಫ್ ಆದರೆ ಚಂದ ಉಂಟು ಮರ್ರೆ ಆಗತ್ತೆ.
ಕುತ್ಕೊಳ ಸುಮ್ಮನೆ ಮಗ, ಕುತ್ಕ.
ಅಲ್ಲ, 25 ಇಲ್ಲ ಅದು, 25 ಕೆಜಿ ಇಲ್ಲ.
ಹಾಂ, ಏನೋ 25 ಐತಿ ಒಂದು, ಇಲ್ಲಪ್ಪ ಒಂದು 15 15 20 ಕೆಜಿ.
ಮಳ್ಳ ಅದು 25 ಕೆಜಿ ಮೇಲೆ ಐತದು ಮಳ್ಳಿನಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಈ ಕುರಿ ಆದ್ರೆ 40,000 ರೂಪಾಯಿ ಕುರಿ.
ಅಲ್ಲ, ಇದನ್ನೇ ಮಾರ್ಬಿಡೋಣ ಕುರಿ ಅಂತೇಳಿ.
ಅಲ್ಲ, 10,000 ರೂಪಾಯಿ ಬೆಲೆ ಆಗತ್ತೆ ಕುರಿ ಆದ್ರೆ.
ಬಣ್ಣ ಹಚ್ಚಿ ಒಳ್ಳೆ ಕ್ಲೀನಾಗಿ ಹಿಂಗೆ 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 ಬಣ್ಣ ಹಚ್ಚಿ ಕುರಿದು.
ಬರೀ ತಲೆ ಇಲ್ಲಲ್ಲ, 25 ಜನ ತಿಂತಾರೆ.
ಇದಕ್ಕೆ ಬಣ್ಣ ಹಚ್ಚಿ ಕುರಿ ತರತ್ಲ ಮಾರ್ಬಿಡೋಣ 40,000ಕ್ಕೆ.
ಈ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಇದ್ಯಾವುದೋ ಬಸ್ಸು, ಕನಸುಗಾರ ಟೆಂಪಲ್ ರನ್ನು. ಹಿಡ್ಕೊಂಬಗನೆ ಆ ಕಡೆ ಈ ಕಡೆ, ನಂಗೆ ಕಾಲು ಸಿಗಲ್ಲ, ಕೆಡಗ್ಬಿಟ್ಟು. ಈಗ ಎಂತಕ್ಕೆ ಒಬ್ಬ ಬರೋದಿಲ್ಲ ಇನ್ನು ಊರ್ ಕಡೆ. ಹುಡ್ಗೀರ್ ಕಂಡ ತಕ್ಷಣ ಲೋ ಆಕ್ಸಿಲೇಟರ್ ಬಿಟ್ರೆ ಆಫ್ ಆಗತ್ತೆ, ನಿಂಗೇನು ಗೊತ್ತು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅದು ಮತ್ತೆ ಗೇಟಲ್ ಪಟಲ್ಲಿ ಸುದ್ದಿ ಬರೋದು.
ಇದು ರೋಡ ರೇಸ್ ಅದು.
ಅದೇನಿದ್ರು ರೋಡ ರೈಸ್
ಹಾಕ್ಬೇಡಿ.
ನಡ್ಕೋಗೋದು ಅದು ಲೆಕ್ಕ ಗೊತ್ತಿಲ್ಲ ಅದು. ಆ ನಾಯಿ
ಓಡೋದೊಂದೇ ಕೆಲಸ ಅಲ್ಲ ಇದು. ಹಂಗೆ ಎಲ್ಲರೂ ಓಡೇ ಬಂದ್ರೆ ಯಾವನಾರು ಬೈಕ್ನೆ ಪೈಕ್ನೆವ ನಿತ್ತಲ್ಲೇ ಉಚಾಯ್ಕೆಂತಾರೆ.
ಹಿಡ್ಕೊಳ್ಳೋ ಇದನ್ನ. ಹಾಂ
ನನ್ನ ಕೈ ಮುಂದೆ ಆಗಲಿ ಓದು ಅಕ್ಷರದಲ್ಲಿ ಪಾಸ್ ಆಗಲಿ ಅಂತ ಒಂದು ಲೋಟ್ ತೊಗೊಂಡು ಅದನ್ನ ಅಮ್ಮಗೆ ಟಚ್ ಮಾಡಿಟ್ಟು ನೀನು ಕೈಯಾಗ ಒಂದು 100 ತೊಗೊಂಡು ಎಲ್ಲ ಮುಖ ತಾಕ್ಸಿ ನಿನ್ನ ಜೋಬಿನಾಗ
ಹ್ಞೂ ತಗೊಂಡು ಅದನ್ನ ಹಾಕ್ಬೇಕು ವಾಪಸ್ಸು.
ಒಂದು 100 ರೂಪಾಯಿ ತೊಗೊಂಡು ಹಿಂಗೆ ಟಚ್ ಮಾಡಿ ಎಲ್ಲ ಮುಖ ತಾಕ್ಸಿ ನಿನ್ನ ಜೋಬಿನಾಗ ಇಟ್ಕೋ.
100 ರೂಪಾಯಿ, 100 ರೂಪಾಯಿ ಇಲ್ಲ, ಚೇಂಜ್ 10 ರೂಪಾಯಿ ಇದ್ದಿದ್ದು. ಇಲ್ಲ, ಇದು ಸಾಕ್ಬಿಡ್ರಿ.
ಕೊಡ್ಬ್ಯಾಡ ನನಗೆ ಒಂದಿಟ್ಕೋ.
ಕೊಟ್ಟಿನಲ್ರಿ 100 ರೂಪಾಯಿ ಇಟ್ಟು ನಮಸ್ಕಾರ ಮಾಡಿ ಜೋಬಳಾಕ, ಇಲ್ಲ 50 ರೂಪಾಯಿ ಕೊಡು. ಹೊಂಡಾ ಸಿಟಿ ಮೈಸೂರು ಗಾಡಿ ಜಾಗ ಕೊಡೋಣ.
ಒಳ್ಳೆ ಸೊಳ್ಳೆ ರಕ್ತ ಕೊಡೋದು ನೋಡ್ರಿ.
ಹೆಂಗೈತದ? ಟೀ 15 15 15.
ಜಿಡಿತ್ ನೀರಿಗೆ ಒಂದು ಹಂಗೆ ಜಿಡಿತ್ ನೀರು.
ವಾ 89. ಏನು ಗೊತ್ತಾ ಮೊಬೈಲು, ಅಯ್ಯೋ ಅಯ್ಯೋ ಪಾರ್ಸಲ್ ಬಿದ್ದು.
ಏನು ದೊಡ್ಡ ಡ್ರಮ್ ಅವೆ.
ಇದು ಬೆಳೆಯತ್ ನೋಡ್ರಿ, ಪಕ್ಕಾ ಬೆಳೆದ. ಡ್ರಮ್ಮಗೆ ಒಂಚೂರು ಗಾಳಿ ಹೋಗ್ಬಾರ್ದು, ಹಂಗೆ ತುಂಬಿಡ್ರಿ.
ಯಾರು ಹಚ್ಚೋಕ್ಕಿಂತ ಮುಂಚೆ ಮೊದಲು ತಗೊಬರ್ಬೇಕು.
ಜೋ ಎಲ್ಲರೂ ಮೊಬೈಲ್ ಬಿದ್ದೋಗಿದ್ರೆ ಮಾತ್ರ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Sir ಅಕ್ಕ ಒಂದು ಕೊನೆ ಬಿತ್ತು ಕೈ.
ನಿಮ್ಮ ಇಲ್ಲಿ ಹೊಡೆದುತ್ತಲ್ಲ ಇದೆ, ಇಲ್ಲಿ ಇಲ್ಲಿ ಐತಿದೆ.
ಹ್ಞೂ
ಅದು ನಿಮ್ಮದೇ ಕತ್ತಿಯಾಗಿತ್ತು.
ಬೇಡ ತರ್ರಿ, ಬೇಡ ತರ್ರಿ. ಚೀಲ ಕೊಡ್ರಿ ಒಂದು ಮುಂದೆ, ಒಂದು ಚೀಲ ಮುಂದೆ ಕೊಡ್ರಿ.
ಇಲ್ಲಿ ಹೊಡಿತಾ ಇಲ್ಲಿಗೆ ಇಷ್ಟಿಷ್ಟು ಬಗದು ಹೊತ್ತು ನೋಡು ಹಂಗೆ.
ಹಾಂ, ಹೊಲಿಗೆ ಹಾಕ್ಸೆ ಬಂದ್ರ ಹೋಗಿ?
ಹೊಲಿಗಿಲ್ಲ ಪಲಿಗಿಲ್ಲ, ಹಾಗೆ ಕುಡ್ತು ನೋಡು.
ಹಾಂ.
ಪೆಟ್ರೋಲ್ ಖಾಲಿನಾ? ಫಕ್ಕ ಎಲ್ಲದು ಚೌಕು ಚೌಕು ಜುಗಾಡ. ಮೊಬೈಲ್ ನೋಡಕ್ಕೆ ನಿಲ್ಲಿಸದೆ ಸ್ಟಾರ್ಟ್ ಆಗ್ತಾ ಇಲ್ಲ ಲೈ. ತೊಳ್ಳೋದು ಬೇಡ, ಸ್ಟಾರ್ಟ್ ಆಗುತ್ತೆ. ಪೆಟ್ರೋಲ್ ಇದೆ. ಹಾಂ, ನಿಲ್ಸಿದ್ದೆ ತಪ್ಪಾತನಾ? ಆತ್ ಆತ್.